ಸಂಭವನಾರ್ಥಕ ಕ್ರಿಯಾಪದಗಳು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇಲ್ಲಿ ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದೆ, ಆಜ್ಞೆ, ಅರ್ಪಣೆ ಸೂಚಿಸ್ತವೆ ಹಾರೈಕೆಗಳು. ನಿಷೇಧಾರ್ಥಕದಲ್ಲಿ ಕ್ರಿಯೆ ನಡೆಯೋದಿಲ್ಲ ಅಂತ ಸೂಚಿಸ್ತವೆ. ಸಂಭವನಾರ್ಥಕದಲ್ಲಿ ಕ್ರಿಯೆ ನಡೆಯುವಲ್ಲಿ ಸಂಶಯ ಮತ್ತು ಊಹೆಯನ್ನು ಸೂಚಿಸ್ತವೆ. ಮಾಡಲಿ, ತಿನ್ನಲಿ, ಓದಲಿ ವಿದ್ಯಾರ್ಥಕ ಕ್ರಿಯಾಪದಗಳು. ಮಾಡನು, ತಿನ್ನರು, ಓದನು, ನೋಡನು ನಿಷೇಧಾರ್ಥಕಗಳು. ಮಾಡಿಯಾನು, ತಿಂದಾಳು, ಓದಿಯಾನು, ನೋಡಿಯಾನು ಸಂಭವನಾರ್ಥಕಗಳು. ಇದು ಸ್ವಲ್ಪ ನೋಡ್ಕೊಂಡೋಗಿ, ಇಂಪಾರ್ಟೆಂಟ್. ಇವೆಲ್ಲ ಶಬ್ದಗಳು ನಿಮ್ಮ ಎಕ್ಸಾಮಲ್ಲಿ ಬರ್ತವೆ, ಸೊ ಇಂಪಾರ್ಟೆಂಟ್ ಇದೆ. ಇನ್ನು ಲೋಪಸಂಧಿಗೆ ಉದಾಹರಣೆಗಳು, ಇವೆಲ್ಲ ಪದಗಳು ಲೋಪಸಂಧಿಗೆ ಉದಾಹರಣೆಗಳು. ಸ್ವಲ್ಪ ಸ್ಕ್ರೀನ್ಶಾಟ್ ತಗೊಳ್ರಿ, ಯಾವೆಲ್ಲ ಇದ್ದಾವೆ ಅನ್ನೋದನ್ನು ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ರಿ. ಇನ್ನು ಆಗಮ ಸಂಧಿಗೆ ಉದಾಹರಣೆ ಆಗ್ತಕ್ಕಂಥ ಪದಗಳು ಇಷ್ಟು ಇಂಪಾರ್ಟೆಂಟ್ ಇದೆ. ಇನ್ನು ಆದೇಶ ಸಂಧಿಗೆ ಬರ್ತಕ್ಕಂಥ ಪದಗಳು ಇವಿದಾವೆ. ಇನ್ನು ಸವರ್ಣ ದೀರ್ಘ ಸಂಧಿಗೆ ಬರ್ತಕ್ಕಂಥ ಉದಾಹರಣೆಗಳಿದಾವೆ. ಪಾಸ್ ಮಾಡ್ಕೋತ ಹೋಗ್ರಿ. ಗುಣಸಂಧಿಗೆ ಬರ್ತಕ್ಕಂಥ ಉದಾಹರಣೆಗಳು, ವೃದ್ಧಿ ಸಂಧಿಗೆ ಬರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಸೊ ಜೊತೆ ಜೊತೆಗೆ ಎನ್ ಸಂಧಿ ಇದೆ, ಮತ್ತು ಜಸ್ತ್ವ ಸಂಧಿಗೆ ಬರ್ತಕ್ಕಂಥ ಉದಾಹರಣೆಗಳು ಕೂಡ ಇದಾವ. ಸಂಧಿಗಳಿಂದನೂ ಕೂಡ ನಿಮಗೆ ಒಂದಂಕದ ಪ್ರಶ್ನೆ ಖಂಡಿತವಾಗಿ ಬರ್ತದೆ. ಇಲ್ಲಿ ಚುತ್ವ ಸಂಧಿ ಇದೆ, ಇಲ್ಲಿ ಅನುನಾಸಿಕ ಸಂಧಿಗಳು ಕೂಡ ಇಂಪಾರ್ಟೆಂಟ್ ಇದಾವ. ಇನ್ನು ಸಮಾಸಗಳಿಗೆ ನೋಡೋದಾದ್ರೆ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾದ ಪದಗಳಿದ್ದಾವೆ. ಸೊ ಇದು ಕೂಡ ನೋಡ್ಕೊಡ್ರಿ. ಸೊ ಜೊತೆಗೆ ಅಲ್ಲಿ ಕೇಳಿರ್ತಕ್ಕಂಥದ್ದು ಕರ್ಮಧಾರೆಯ ಸಮಾಸ ಇದೆ. ಸೊ ಕರ್ಮಧಾರೆಯ ಸಮಾಸದಲ್ಲಿ ಯಾವೆಲ್ಲ ಕ್ವಶನ್ಸ್ಗಳು ಬರ್ತವೆ ಅಂತ ಹೇಳಿದ್ದೀನಿ, ಅದನ್ನು ಕೂಡ ಸ್ವಲ್ಪ ನೋಡ್ಕೊಂಡು ಹೋಗಿ, ಓಕೆನಾ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ದ್ವಿಗು ಸಮಾಸ ಇದ್ದಾವೆ. ಸಂಖ್ಯಾವಾಚಕ ಇರ್ತದೆ ಪೂರ್ವನಾಮ ಪೂರ್ವ ಪದ, ಅದು ಕೂಡ ಇಂಪಾರ್ಟೆಂಟ್ ಇದೆ. ಸಮಾಸದ ಮೇಲೆಗಳು ನಿಮಗೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅಂಶಿ ಸಮಾಸಗಳಿದ್ದಾವೆ, ಅಂಶ ಅಂಶಿ ಸಂಬ ಸಂಬಂಧವನ್ನು ಸೂಚಿಸ್ತಕ್ಕಂಥ ಪದಗಳು. ಜೊತೆಗೆ ದ್ವಂದ್ವ ಸಮಾಸ ಇದೆ, ಎಲ್ಲ ಪದಗಳು ಸಮಾನವಾಗಿರ್ತಕ್ಕಂಥ ಸಮಾಸ. ಕ್ರಿಯಾಪದಗಳು ಎಸ್ ಕ್ರಿಯೆಯನ್ನು ಸೂಚಿಸ್ತದ ಉತ್ತರ ಪದ. ಬಹುವ್ರೀಹಿ ಸಮಾಸ ಅನ್ಯ ಪದ ಪ್ರಧಾನವಾಗಿರ್ತಕ್ಕಂಥ ಸಮಾಸ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇತ್ತು. ಇದು ಲಾಸ್ಟ್ ಗಮಕ ಸಮಾಸ. ನಾ ಎಲ್ಲ ಯಾವ ಸಮಾಸ ಹೇಳಿದ್ದೀನಲ್ಲ ಅದನ್ನು ನೋಡ್ಕೊಂಡೋಗಿ, ಅಲ್ಲಿಂದ ಖಂಡಿತವಾಗಿ ನಿಮಗೆ ಬರ್ತವೆ. ಇನ್ನು ತತ್ಸಮ ತದ್ಭವಗಳು, ಓಕೆ, ಇಲ್ಲಿಂದನೂ ಕೂಡ ನಿಮಗೆ ಒಂದು ಅಂಕ ಖಂಡಿತವಾಗಿ ಬರ್ತದೆ. ಸೊ ಚೆನ್ನಾಗಿ ಸ್ವಲ್ಪ ನೋಡ್ಕೊಂಡು ಹೋಗಿ, ಒಂದು ಅಂಕವನ್ನು ಇಲ್ಲಿ ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ತತ್ಸಮ ಇದ್ದಾವೆ, ತದ್ಭವನು ಕೂಡ ಇದ್ದಾವೆ. ಕೆಲವೊಂದಿಷ್ಟು ಗ್ರಾಂಥಿಕ ಪದಗಳನ್ನು ಸಹಿತ ಕೇಳಬಹುದು. ಸೊ ಗ್ರಾಂಥಿಕ ಪದಗಳ ಏನು, ಆಮೇಲೆ ಅದರ ವಿಸ್ತೃತ ಅದನ್ನು ಕೇಳ್ತಾರೆ. ದ್ವಿರುಕ್ತಿ ಗೊತ್ತಿದೆ, ಒಂದೇ ಪದ ಎರಡು ಸರಿ ಬರ್ತದೆ, ಅದನ್ನು ದ್ವಿರುಕ್ತಿ ಅಂತೀವಿ. ಇವೆಲ್ಲವುಗಳು ಕೂಡ ದ್ವಿರುಕ್ತಿಗೆ ಉದಾಹರಣೆಗಳು. ಸೊ ಒಂದು ಪದದ ಹಾಗೆ ಇನ್ನೊಂದು ಇತ್ತಂದ್ರೆ ಪ್ರಾಸವಾಗಿ ಬತ್ತಂದ್ರೆ ಅದನ್ನು ಜೋಡಿ ಪದ ಅಂತೀವಿ ಅಥವಾ ಜೋಡು ನುಡಿ ಅಂತೀವಿ. ಇದು ಅದಕ್ಕೆ ಇರ್ತಕ್ಕಂಥ ಉದಾಹರಣೆಗಳು. ಇನ್ನು ಕೆಲವೊಂದು ಸಾರಿ ಅನುಕರಣೆಯನ್ನು ಮಾಡ್ತಕ್ಕಂಥ ಶಬ್ದಗಳಿರ್ತವೆ, ಅವುಗಳನ್ನು ಅನುಕರಣಾವ್ಯಯಗಳು ಅಂತೀವಿ. ಇವು ಧ್ವನಿ ವಿಶೇಷತೆಗಳನ್ನು ಸೂಚಿಸ್ತಕ್ಕಂಥ ಪದಗಳಾಗಿದ್ದಾವೆ, ನೆನಪಿಟ್ಕೊಳ್ಬೇಕು, ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಅವ್ಯಯಗಳನ್ನು ನೋಡೋದಾದ್ರೆ ಸಾಮಾನ್ಯಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ. ಇವೆಲ್ಲ ಸಾಮಾನ್ಯ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಅವ್ಯಯ, ಅವಧಾರಣ ಅವ್ಯಯ. ಅಲ್ಲಿಂದನೂ ಕೂಡ ನಿಮಗೆ ಪ್ರಶ್ನೆಗಳು ಬರೋ ಸಾಧ್ಯತೆ ಇದೆ. ಇನ್ನು ತದ್ದಿತಾಂತ ನಾಮಗಳು, ತದ್ದಿತಾಂತ ಭಾವನಾಮಗಳು, ತದ್ದಿತಾಂತ ಅವ್ಯಯಗಳು, ಸೊ ಅದು ಕೂಡ ನಿಮಗೆ ಕೇಳ್ತಾರೆ. ಇನ್ನು ವಾಕ್ಯದ ಪ್ರಭೇದಗಳಲ್ಲಿದೆ. ಸಾಮಾನ್ಯವಾಗಿ ಈ ಒಂದು ವಾಕ್ಯ ಕೊಡ್ತಾರೆ, ಒಂದು ಪೂರ್ಣವಾಗಿರ್ತಕ್ಕಂಥ ಕ್ರಿಯಾಪದ ಇತ್ತಂದರೆ ಅದನ್ನು ಸಾಮಾನ್ಯ ವಾಕ್ಯ ಅಂತೀರಿ. ಓಕೆನಾ? ಆಮೇಲೆ ಅನೇಕ ಉಪವಾಕ್ಯಗಳನ್ನೇ ಇತ್ತಂದರೆ ಅದನ್ನು ಸಂಯೋಜಿತ ಅಂತೀವಿ. ಒಂದು ಪ್ರಧಾನ ವಾಕ್ಯಕ್ಕೆ ಉಪವಾಕ್ಯಗಳಿತ್ತಂದರೆ ಮಿಶ್ರ ವಾಕ್ಯ ಅಂತೀವಿ. ಇದು ಕೂಡ ನೆನಪಿನಲ್ಲಿ ಇರಲಿ. ಇನ್ನು ಲೇಖನ ಚಿಹ್ನೆಗಳ ಮೇಲೆ ಪ್ರಶ್ನೆಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇದ್ದಾವೆ. ಓಕೆ, ಪೂರ್ಣ ವಿರಾಮ, ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ, ಭಾವಸೂಚಕ, ಉದ್ಧರಣ, ವಾಕ್ಯವೇಷ್ಟನ ಚಿಹ್ನೆ, ಆವರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಯಾವ ಚಿಹ್ನೆ ಯಾವಾಗ ಬಳಸ್ತಾರೆ ಏನು ಅನ್ನೋದನ್ನು ನೋಡ್ಕೊಡ್ರಿ. ಅಲ್ಲಿಂದನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತವೆ. ಪದಗಳ ಅರ್ಥ, ಸೊ ಇದನ್ನು ನಿಮಗೆ ಸಂಬಂಧೀಕರಣದಲ್ಲಿ ಬರ್ತವೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವುಗಳೇ ಆಗಿತ್ತು ಪದಗಳ ಅರ್ಥವನ್ನು ಬರೆಯೋದು. ಇನ್ನು ಸ್ವಲ್ಪ ಅಲಂಕಾರಕ್ಕೆ ಹೋಗೋಣ. ಅಲಂಕಾರದಲ್ಲಿನೂ ಕೂಡ ಇದೆ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು, ನೋಡ್ಕೊಂಡು ಹೋಗಿ. ಓಕೆ, ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟ ಪಡ್ತಾರೆ. ಉಪಮಾಲಂಕಾರ ಅದ, ನೆನಪಿಟ್ಕೊಡ್ರಿ. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸಿದರು, ಇದು ಉಪಮಾಲಂಕಾರದ. ಆಮೇಲೆ ಗೀಜಗನ ಗೂಡುಗಳು ತೊಟ್ಟಿಲುಗಳಂತೆ ತೂಗಾಡಿದವು, ಇದು ಉಪಮಾಲಂಕಾರ ಅದ. ಇನ್ನು ರೂಪಕ ಅಲಂಕಾರಗಳಲ್ಲಿ ಇವಿಷ್ಟು ನಾಲ್ಕು ಬರ್ತಾವ. ಅಳ್ಳಿಯುತ್ತಿಪ್ಪ ಯಮ ಒಡಲು ಬಗೆಯ ಬೆಂಕಿ ಉರಿಯದ ಮಾರಿಗೌತನವಾಯಿತು, ಸಜ್ಜನಿಗರಿಗೆ ಗುರುವಚನ, ಸೀತೆಯ ಮುಖ ಕಮಲ ಅರಳಿತು. ಇದೆಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಸ್ ರೂಪಕ ಅಲಂಕಾರಗಳೇ ಆಗಿದಾವ. ಓಕೆನಾ? ಇನ್ನು ಎರಡೇ ಸಾಲುಗಳು ನಿಮಗೆ ಪ್ರಸ್ತಾರಕ್ಕೆ ಕೊಟ್ಟರೆ ಅದನ್ನು ಕಂದಪದ್ಯ ಅಂತ ಬರಿಬೇಕು. ಓಕೆ, ಏನು ಬರಿತೀರಿ? ಇದು ಮಾತ್ರಾಗಣ ಆಧಾರಿತ ಕಂದಪದ್ಯ. ಮೊದಲ ಸಾಲಿನಲ್ಲಿ ನಾಲ್ಕು ಗಣದ ಮೂರು ವಿಭಾಗ ಮಾಡ್ರಿ, ಎರಡನೇದ್ರಲ್ಲಿ ಗಾ ನಾಲ್ಕರದು ಐದು ಮಾಡ್ರಿ, ಅಲ್ಲಿ ಮುಂದೆ ಹನ್ನೆರಡು ಇಪ್ಪತ್ತು ಅಂತ ಬರೆದು ಕೆಳಗಡೆ ಇದು ಮಾತ್ರಾಗಣ ಆಧಾರಿತ ಕಂದ ಪದ್ಯ ಅಂತ ಬರಿಬೇಕು. ಮೊದಲ ಸಾಲಿನಲ್ಲಿ ಹನ್ನೆರಡು ಅಕ್ಷರ ಇದ್ರೆ, ಇನ್ನು ಮೊದಲ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳಿದ್ರೆ, ಸಾರಿ ಮೊದಲ ಸಾಲಿನಲ್ಲಿ ಎಸ್ ಹದಿನಾಲ್ಕು ಅಕ್ಷರಗಳಿದ್ರೆ ಅದು ಭಾಮಿನಿ ಷಟ್ಪದಿ ಆಗ್ತದೆ. ಅವಾಗ ಏನು ಮಾಡಬೇಕು? ಮೂರು ನಾಲ್ಕು ಮೂರು ನಾಲ್ಕುದು ಹದಿನಾಲ್ಕು, ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಪ್ಲಸ್ ಎರಡು ಇಪ್ಪತ್ತೊಂದು ಪ್ಲಸ್ ಎರಡು ಗುರು ಅಂತ ಬರೆದು ಭಾಮಿನಿ ಷಟ್ಪದಿ ಮಾಡಬೇಕು. ನೆನಪಿಟ್ಕೊಳ್ಬೇಕು, ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಓಕೆನಾ? ಇನ್ನು ಇನ್ ಕೇಸ್ ನಿಮಗೆ ಏನಾಗಿತ್ತಂತಪ್ಪ ಅಂತಂದ್ರೆ ಇಪ್ಪತ್ತು ಅಕ್ಷರಗಳು ಬರಾಕತ್ವು ಅಂತಂದ್ರೆ ಅದರದ್ದು ಐದೈದ್ರದ್ದು ಘನ ವಿಭಾಗ ಮಾಡ್ಕೊತ ಹೋಗ್ರಿ, ಅದು ವಾರ್ಧಕ ಷಟ್ಪದಿ ಆಗ್ತದೆ, ನೆನಪಿಟ್ಕೊಳ್ರಿ. ಮೊದಲ ಸಾಲಿನಲ್ಲಿ ಇಪ್ಪತ್ತು ಅಕ್ಷರ ಬಂದ್ರೆ ವಾರ್ಧಕ ಷಟ್ಪದಿ, ಐದೈದರದ್ದು ನಾಲ್ಕು ಗಣ, ಐದೈದರದ್ದು ನಾಲ್ಕು ಗಣ, ಐದೈದರದ್ದು ಆರು ಪ್ಲಸ್ ಒಂದು ಗುರು ಬರ್ತದೆ, ಅದು ವಾರ್ಧಕ ಷಟ್ಪದಿ ಆಗ್ತದೆ. ಮಿಸ್ ಮಾಡದೆ ಅದನ್ನು ಹಾಕಬೇಕು. ಇನ್ನು ನಿಮಗೆ ಗಾದೆ ಮಾತುಗಳು ಕೇಳ್ತಾರೆ. ಯಾವುದೇ ಗಾದೆ ಮಾತುಗಳನ್ನ ಬರೆಯುವಾಗ ಈ ಮೂರು ಸಾಲುಗಳನ್ನು ಮೊದಲು ಬರೀಲೇಬೇಕು. ಏನು ಬರಿಬೇಕು? ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಆಮೇಲೆ ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮ, ತಾಳಿದವನು ಬಾಳಿಯಾನು ಎಂಬ ಮೇಲಿನ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರೆದು ನೀವೇನು ಮಾಡ್ಬೇಕಪ್ಪ ಅಂದರೆ ಗಾದೆ ಮಾತನ್ನು ಪ್ರಾರಂಭ ಮಾಡಬೇಕು. ಇದನ್ನ ಒಬ್ಬ ವಿದ್ಯಾರ್ಥಿ, ಒಬ್ಬ ಮನುಷ್ಯ, ರೈತ, ವ್ಯಕ್ತಿ ಅದನ್ನು ಒಂದು ಉದಾಹರಣೆ ತಗೊಂಡು ಅದರ ಮೌಲ್ಯವನ್ನು ಬರೀರಿ. ಖಂಡಿತವಾಗಿ ಒಂದು ಹತ್ತು ಸಾಲ ಬರೆದ್ರು ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ, don't worry. But miss ಮಾಡದೆ ಗಾದೆ ಮಾತುಗಳನ್ನು ಬರೀಲೇಬೇಕು. ಇಲ್ಲಿ ತಾಳಿದವನು ಬಾಳಿಯಾನು ಇದೆ, ಇದು ಮನಸ್ಸಿದ್ದರೆ ಮಾರ್ಗ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದು ಕೈ ಕೆಸರಾದರೆ ಬಾಯಿ ಮೊಸರು, ಆಮೇಲೆ ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ, ಓಕೆನಾ? ಆಮೇಲೆ ಇನ್ನು ಪ್ರಬಂಧಗಳನ್ನು ಬರೆಯೋದಿದೆ, ರಾಷ್ಟ್ರೀಯ ಹಬ್ಬಗಳಿದ್ದಾವೆ. ಸೊ ರಾಷ್ಟ್ರೀಯ ಹಬ್ಬಗಳಲ್ಲಿರ್ತಕ್ಕಂಥ ಒಂದು ಪ್ರಬಂಧವನ್ನು ನೋಡೋದಾದರೆ ಎಸ್, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಬಂಧನೇ. ಸೊ ಯಾವುದೇ ಒಂದು ನಿಬಂಧಗಳನ್ನು ಬರಿಬೇಕಾದ್ರೆ ನೀವು ಫಸ್ಟ್ ಏನು ಮಾಡ್ರಿಪ್ಪ ಅಂದ್ರೆ ಪೀಠಿಕೆಗಳನ್ನು ಬರೀರಿ. ಸೊ ಒಂದು ಪೀಠಿಕೆ ಅಂತ ಒಂದು ಮೂರ್ನಾಲ್ಕು ಸಲ ಬರೆದ್ರೆ ಸಾಕು. ಆಮೇಲೆ ವಿಷಯದ ನಿರೂಪಣೆ ಅಂತ ಕೇಳ್ಕೊಂಡು ಏನು ವಿಷಯದಲ್ಲ ಅದನ್ನು ನೀಟಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಾಕ್ಯಗಳಲ್ಲಿ ಅರ್ಥಪೂರ್ಣ ಶಬ್ದಗಳು ಇರದೇ ಹಾಗೆ, ಅನರ್ಥ ವಾಕ್ಯಗಳು ಇರದೇ ಹಾಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಹತ್ತು ಸಲ ಬರೀರಿ. ಆಮೇಲೆ ಲಾಸ್ಟ್ ಏನು ಮಾಡಬೇಕಪ್ಪ ಅಂದರೆ ಉಪಸಂಹಾರಗಳನ್ನು ಬರಿಬೇಕು. ಓಕೆನಾ? ಇಲ್ಲಿ ಗ್ರಂಥಾಲಯದ ಮಹತ್ವ ಇದೆ, ಇದು ಕೂಡ ನೋಡ್ಕೊಡ್ರಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆನೇ ಇತ್ತು, ಇಂಪಾರ್ಟೆಂಟ್ ಇದ್ದಾವೆ. ಇನ್ನು ಲಾಸ್ಟ್ ನಿಮಗೆ ಪತ್ರಗಳನ್ನ ಆಲ್ರೆಡಿ ಫಸ್ಟ್ ಅವರೇ ಕೊಟ್ಟಿರ್ತಾರೆ. ಓಕೆನಾ? ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ನಿಮ್ಮನ್ನ ಬಳ್ಳಾರಿಯ ದುರ್ಗಾಂಬಿಕಾ ಪ್ರೌಢಶಾಲೆಯಲ್ಲಿ ಓದ್ತಕ್ಕಂಥ ಸುಮಂತ ಅಂತ ತಿಳಿರಿ. ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಶಾಲಾ ವಾರ್ಷಿಕೋತ್ಸವಕ್ಕೆ ಬರಲು ಆಹ್ವಾನಿಸಿ ಮೈಸೂರಿನಲ್ಲಿ ನಿಮ್ಮ ತಂದೆಗೆ ಪತ್ರ ಬರೀರಿ ಅಂತ ಇದೆ. ಫಸ್ಟ್ ಲೆಟರ್ ಬರೆಯುವಾಗ ಈ ಕಡೆ ಇದು ತಂದೆಗೆ ಇರ್ತಕ್ಕಂಥ ಪತ್ರ ಇದೆ, ನೆನಪಿರಲಿ. ಕ್ಷೇಮ ಬರೀರಿ, ಸ್ತ್ರೀ ಬರೀರಿ. ಇವರಿಂದ ಆಲ್ರೆಡಿ ನಿಮ್ದು ಮೇಲ್ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಂಡಿರಿ, ಡೇಟ್ ಅಷ್ಟು ಹಾಕಬೇಕು. ಮುಂದೆ ಏನು ಮಾಡ್ತೀರಿ, ತಂದೆಯವ್ರಿಗೆ ಬರೋದಿದೆ ಅಂದರೆ ಪೂಜ್ಯ ತೀರ್ಥ ರೂಪವ್ರಿಗೆ ನಿಮ್ಮ ಮಗ ಮಗಳು ಸುಮಂತ ಮಾಡುವ ಶಿರಸಾಷ್ಟಾಂಗ ಪ್ರಣಾಮಗಳು ಬರೀರಿ. ಆಮೇಲೆ ಸೊ ಇಲ್ಲಿ ಬರಿಬೇಕು, ನಾನು ಇಲ್ಲಿ ಆರೋ ಆರೋಗ್ಯವಾಗಿದ್ದೇನೆ, ಅಲ್ಲಿ ನೀವೆಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸಿದ್ದೀನಿ, ನನ್ನ ವಿದ್ಯಾಭ್ಯಾಸ ಉತ್ತಮವಾಗಿ ನಡೀತಾ ಇದೆ, ತಾಯಿಯವರಿಗೆ ನಮಸ್ಕಾರ. ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಅದ್ಧೂರಿಯಿಂದ ಮಾಡಲು ಸಿದ್ಧತೆ ಮಾಡ್ತಾ ಇದ್ದಾರೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು ನಾನು ಕೂಡ ಭಾಗವಹಿಸುತ್ತಿದ್ದೇನೆ. ಆದ್ದರಿಂದ ತಾಯಿಯವರೊಂದಿಗೆ ನೀವು ತಪ್ಪದೇ ಬರ್ರಿ ಅಂತ ಹೇಳಬೇಕು. ಇಲ್ಲಿ ಪ್ರಣಾಮಗಳೊಂದಿಗೆ ಬರೀರಿ. ಇಲ್ಲಿ ಲಾಸ್ಟ್ ಇಂತಿ ನಿಮ್ಮ ಪ್ರೀತಿಯ ಮಗ ಮಗಳು, ಸೊ ಯಾರ್ದು ಹೆಸರು ಕೊಟ್ಟಿದ್ದಾರೆ ಬರೆದು ಲಾಸ್ಟ್ ಹೊರ ವಿಳಾಸವನ್ನು ಹಾಕಲೇಬೇಕು. ಇಷ್ಟು ಹಾಕಿದರೆ ಮಾತ್ರ ನಿಮ್ಗೆ ಏನಾಗ್ತದಪ್ಪ ಅಂದರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ನಿಮಗೆ ಒಂದು ಅಪಠಿತ ಗದ್ಯ ಅಂತ ಒಂದು ಪ್ಯಾಸೇಜ್ ಇರ್ತದೆ ಸ್ನೇಹಿತರೆ, ಅದನ್ನು ಒಟ್ಟೆ ಬಿಡ್ಲಿಕ್ಕೆ ಹೋಗಬೇಡಿ. ಎರಡು ಪ್ರಶ್ನೆಗಳಿದಾವ, ಮೇಲೆ ಚೆನ್ನಾಗಿ ಪ್ಯಾಸೇಜನ್ನು ಓದ್ಕೊಂಡು ನೀವೇನು ಮಾಡ್ರಿ, ಎರಡು ಪ್ರಶ್ನೆಗೆ ಉತ್ತರಗಳನ್ನು ಬರೆದ್ರೆ ನಾಲ್ಕು ಮಾರ್ಕಸನ್ನು ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂತಂದರೆ ಪಡಿತೀರಿ. ಅದನ್ನು ಅಪಠಿತ ಗದ್ಯ ಅಂತ ಕರೀತಾರೆ. ಸೊ ಅದನ್ನು ಕೂಡ ನಿಮಗೆ ನೆನಪಿಟ್ಕೊಡ್ರಿ, ಅಪಠಿತ ಗದ್ಯ. ಇನ್ನು ನೆಕ್ಸ್ಟ್ ನೋಡೋದಾದರೆ ಸೊ ಕವಿ ಸಾಹಿತಿಗಳ ಪರಿಚಯದಲ್ಲಿ ನಾನು ವಿಶೇಷವಾಗಿ ನಿಮ್ಗೆ ಹೇಳೋದಂತಂದ್ರೆ ಸಾಶಿ ಮರುಳೆಯದ್ದನ್ನು ಕೂಡ ನೋಡ್ಕೊಡ್ರಿ, ಶಿವರಾಮ್ ಕಾರಂತ ಅವ್ರದ್ದು ನೋಡ್ಕೊಡ್ರಿ. ಸಾಶಿ ಮರುಳಯ್ಯ, ಶಿವರಾಮ್ ಕಾರಂತ ಇವರು ಗದ್ಯದಲ್ಲಿ ಬರ್ತಾರೆ. ಪದ್ಯದಲ್ಲಿ ನೋಡೋದಾದ್ರೆ ಸೂರಂ ಎಕ್ಕುಂಡಿ ಕಯ್ಯಾರ ಕಿಞ್ಞಣ್ಣ ರೈ ಜನ್ನ, ಓಕೆನಾ? ಅವ್ರು ಮೂರು ಮಂದಿ ಒಳಗೆ ನೋಡ್ಕೊಡ್ರಿ. ಅಂದ್ರೆ ಐದು ಮಂದಿದಾದ್ರೂ ಮಾಡ್ಕೊಂಡ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಆರು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ಕವಿ ಲೇಖಕರ ಪರಿಚಯ ಮುಗಿದೋಯ್ತು. ಇನ್ನು ನಾವೇನು ಮಾಡೋಣಪ್ಪ ಅಂದ್ರೆ ಪದ್ಯಗಳಿಗೆ ನೋಡೋಣ. ಸೊ ಪದ್ಯಗಳಲ್ಲಿ ನೀವು ಯಾವೆಲ್ಲ ಪದ್ಯಗಳನ್ನ ಬಾಯಟ್ ಆಗಬೇಕು ಅಂತ ಆಲ್ರೆಡಿ ಇಲ್ಲಿ ಎರಡೆರಡು ಪ್ಯಾರಾಗ್ರಾಫ್ ಇದಾವಲ್ಲ, ಒಂದೊಂದು ಪ್ಯಾರಾಗ್ರಾಫ್ ಬೈಪಾಟ್ ಮಾಡ್ಕೊಂಡ್ರು ಸಾಕು ನಿಮಗೆ ಸಿಗ್ತದೆ. ಸೊ ಫಸ್ಟ್ ಪಾರಿವಾಳದಲ್ಲಿ ದಟ್ಟ ಕಾಡಿನಲ್ಲೊಂದು ಹೆಮ್ಮರದ ಅದೇ, ಅದು ಕೂಡ ಇಂಪಾರ್ಟೆಂಟ್ ಇದೆ, ಅದನ್ನು ಕೂಡ ತಾವುಗಳು ನೋಡ್ಕೊಡ್ರಿ, ಓಕೆನಾ? ಆಮೇಲೆ ಹೊಸ ಹಾಡದಲ್ಲಿ ನೋಡೋದು ಕೂಡ ಅದು ಕೂಡ.
ಇನ್ನು ಹೊಸ ಹಾಡು ಪದ್ಯದಲ್ಲಿ ನಿಮಗೆ ಎರಡು ಪ್ಯಾರಾಗ್ರಾಫ್ಗಳನ್ನು ಕೊಟ್ಟಿದ್ದಾರೆ ಪದ್ಯ ಪೂರ ಮಾಡಲಿಕ್ಕೆ. ಸೊ ಅಲ್ಲಿ ಯಾವ್ಯಾವ ಇದಾವಪ್ಪ ಅಂತಂದ್ರೆ ನವಭಾವ ನವಜೀವ ಜಾತಿ ಕುಲ ಅಂತ ಇದೆ, ಅವೆರಡು ಇದಾವೆ. ಎರಡರಲ್ಲಿ ನವಭಾವ ನೋಡ್ಕೊಡ್ರಿ, ಅದು ಕೂಡ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಒಂದು ಹಾಡು ಅದ. ನೋಡ್ರಿ, ಚಕ್ರಗ್ರಹಣ ಪಾಠದಲ್ಲಿ ಇರ್ತಕ್ಕಂಥ ಭಾಮಿನಿ ಮತ್ತು ವಾರ್ಧಕ ಷಟ್ಪದಿ ಇದಾವೆ, ನೆನಪಿಟ್ಕೊಡ್ರಿ. ಮೂರನೇ ಪದ್ಯ ಚಕ್ರಗ್ರಹಣದಲ್ಲಿ ಸೊ ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿಗೆ ಇರ್ತಕ್ಕಂಥ ವಾಕ್ಯ ನೊಸಲೊಡೆದು ಅದು ವಾರ್ಧಕ ಷಟ್ಪದಿ, ಎನಲು ಕರುಣೆಗೆ ಭಾಮಿನಿ ಷಟ್ಪದಿ, ಅದು ಕೂಡ ಬರ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಸೊ ಅಲ್ಲಿನೂ ಕೂಡ ನೀವು ಅಂಕಗಳನ್ನು ಗಳಿಸ್ಬೋದು, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಬಲಿಯ ನಿತ್ತೊಡೆ ಮುರಿವೆಂ ಅಂತಕ್ಕಿದೆ, ಮುನಿವೆಂ ಅಲ್ಲಿನೂ ಕೂಡ ಇದೆ. ಅಲ್ಲಿ ಪ್ರಜೆಯಲ್ಲಂ ಅಂತಕ್ಕಂಥ ಒಂದು ಹಾಡು ಬರ್ತದ, ಪ್ರಜೆಯಲ್ಲಂ ಅಂತಕ್ಕಂಥದ್ದು, ಅದನ್ನು ಬಹೆಟ್ ಹಾಕಿ ಅಲ್ಲಿನೂ ಕೂಡ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕಂದ ಪದ್ಯದಲ್ಲಿ ಎರಡೆರಡು ಸಾಲುಗಳನ್ನ ಕೊಟ್ಟಿದ್ದಾರೆ ಬಲಿಯ ನೆತ್ತೊಡೆ ಮುನಿಯಂದಿಂದ, ಅದನ್ನು ಕೂಡ ನೋಡಿಕೊಂಡು ನೀವು ಆರಾಮಾಗಿ ಮೂರು ಮಾರ್ಕ್ಸನ್ನು ಏನು ಮಾಡ್ತೀರಪ್ಪ ಅಂತಂದ್ರೆ ಪಡಿತೀರಿ. ಇಷ್ಟು ನಾನು ಏನು ಮಾಡಿದ್ದೇನೆ ಅಂದರೆ ಈ ವಿಡಿಯೋದಲ್ಲಿ ನಿಮಗೆ ವ್ಯಾಕರಣ ಹೇಳ್ಕೊಟ್ಟಿದ್ದೀನಿ, ಕವಿ ಲೇಖಕರ ಪರಿಚಯ ಹೇಳಿದ್ದೀನಿ, ಪದ್ಯಗಳನ್ನು ಹೇಳಿದ್ದೀನಿ, ಅಲಂಕಾರ ಹೇಳಿದ್ದೀನಿ, ಪತ್ರಲೇಖನ ಹೇಳಿದ್ದೀನಿ, ನಿಬಂಧಗಳನ್ನು ಹೇಳಿದ್ದೀನಿ. ಇನ್ನು ಚೆನ್ನಾಗಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಪ್ರಿಪ್ರೇಷನನ್ನು ಮಾಡಬೇಕು. ಇಷ್ಟು ಮಾಡಿದರೆ ಖಂಡಿತವಾಗಿ ಮೂವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು.